ಹಾಯ್, ನಾನು ಡಾಕ್ಟರ್ ಶಿವಗಾಮಿ ಅಂತ. ನಾನು ಗೈನಕಾಲಜಿಸ್ಟ್ ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್, ಅಂದರೆ ಮಕ್ಕಳು ಆಗದಿರೋರಿಗೆ ನೋಡೋ ಸ್ಪೆಷಲಿಸ್ಟು. ನನ್ನ clinic Vivek Fertility Women Care ಅಂತ, ಉತ್ತರಲ್ಲಿ ಬ್ಯಾಂಗ್ಳೂರಲ್ಲಿ ಇರೋದು. ಸೊ ನಾನಿವತ್ತು ಫಸ್ಟ್ ಸ್ಟೆಪ್ ಇನ್ ಪ್ರೆಗ್ನೆನ್ಸಿ ಅಂತ ಒಂದು ಮಾತಾಡಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಹೇಗೆ ಅಂದರೆ, ಇದು ನಿಮ್ಮದು ಗರ್ಭಕೋಶ, ಇದು ಡಿಂಬನಾಳ ಮತ್ತು ಇದು ಅಂಡಾಶಯ, ಇದು ವೆಜನ. ಸೊ ನೀವು ಸೇರಿದಾಗ, ಗಂಡ ಹೆಂಡತಿ ಸೇರಿದಾಗ, ನೀವು ಇದು ವೀರ್ಯ ಇದು ವೆಜನ ಅಲ್ಲಿ ಡೆಪಾಸಿಟ್ ಆಗುತ್ತೆ. ಅದು ಏನಾಗುತ್ತೆ, ಮೇಲಕ್ಕೆ ಹೋಗಿ ಅದು ಡಿಂಬನಾಳಕ್ಕೆ ಬರಬೇಕು. ಅಲ್ಲಿ ಏನಂದರೆ, ನಿಮ್ಮದು ಮೊಟ್ಟೆ, ಈ ಅಂಡಾಶಯದಿಂದ ರಿಲೀಸ್ ಆಗಿರೋಂಥ ಮೊಟ್ಟೆ ಅದು ಡಿಂಬನಾಳ ಅಲ್ಲಿ ಬಂದು ಕೂತಿರುತ್ತೆ. ಸೊ ಇದು ಎರಡೂ ಸೇರಿದಾಗ ಆವಾಗ ಏನಾಗುತ್ತೆ, ಎಂಬ್ರಿಯೋ ಆಗುತ್ತೆ. ಎಂಬ್ರಿಯೋ ಅಂದರೆ ಸಣ್ಣ ಮಗು ಥರ. ಆ ಎಂಬ್ರಿಯೋ 3 ದಿನ ಆದಮೇಲೆ ಬಂದು ಇದು ಗರ್ಭಕೋಶದಲ್ಲಿ ಬಂದು ಕೂತ್ಕೊಂಡು ಅದು ಮಗು ಆಗಕ್ಕೆ ಶುರು ಆಗುತ್ತೆ. ಸೊ ಇದು ನಿಮ್ಮದು ಫಸ್ಟ್ ಸ್ಟೆಪ್ ಇನ್ ಪ್ರೆಗ್ನೆನ್ಸಿ, ಓಕೆನಾ? ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಮತ್ತು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನ್ನ ಬಂದು ನಮ್ಮ ಕ್ಲಿನಿಕಲ್ಲಿ ಪ್ಲೀಸ್ ಬಂದು ಭೇಟಿ ಮಾಡಿ. Thank you.